Dharmasthala ನಿಜಕ್ಕೂ ಕುರುಕ್ಷೇತ್ರ ಆಗಿದೆ. ಆದ್ರೆ ಅಲ್ಲಿ ಧರ್ಮ ಯುದ್ಧ ನಡೆಸ್ತಾ ಇರೋರು ಯಾರು, ಅಧರ್ಮ ಯುದ್ಧ ಮಾಡ್ತಾ ಇರೋರು ಯಾರು ಅನ್ನೋದು ಮಾತ್ರ ನಿಗೂಢ. ಇಂತಹ ಧರ್ಮಸ್ಥಳದಲ್ಲಿ ಅಸಲಿಗೆ ಏನ್ ನಡೀತಾ ಇದೆ, ಯಾರ್ಯಾರ ಅಜೆಂಡೆಗಳು ಏನೇನು, ಯಾರ ಹೆಗಲ ಮೇಲೆ ಯಾರು ಬಂದೂಕನ್ನ ಇಡ್ತಾ ಇದ್ದಾರೆ ಅನ್ನುವಂತಹ ಕಂಪ್ಲೀಟ್ ರಿಪೋರ್ಟ್ ಅನ್ನ ಇವತ್ತಿನ ಫೋಕಸ್ ಪವರ್ನಲ್ಲಿ ನೋಡ್ತಾ ಹೋಗೋಣ. ನಾನು ನಿಶ್ಚಿತ. ಕ್ಷಣಕ್ಕೊಂದು ಘಟನೆ, ದಿನಕ್ಕೊಂದು ಬೆಳವಣಿಗೆ ನಡೀತಾ ಇದೆ. ಬುರುಡೆ ಪ್ರಕರಣದಲ್ಲಿ ತಿರುವುಗಳ ಮೇಲೆ ತಿರುವು ಪಡ್ಕೊಳ್ತಾನೆ ಹೋಗ್ತಾ ಇದೆ. ಕೊನೆ ಘಟ್ಟಕ್ಕೆ ಬಂತ ಈ ಬುರುಡೆ ಪ್ರಕರಣ. S I T ಇಂದ ನಿರಂತರವಾಗಿ ಈಗಾಗಲೇ ತನಿಖೆ ಸಹ ನಡೀತಾ ಇದೆ. ಅಸ್ಥಿ ಪಂಜರ ಶೋಧ ಕಾರ್ಯ ಸಹ ನಿರಂತರವಾಗಾಯಿತು. ಇನ್ನು ಷಡ್ಯಂತ್ರ ಮೂಲ ಯಾವುದು ಅನ್ನುವಂಥದ್ರ ಕುರಿತಾಗಿ ತನಿಖಾಧಿಕಾರಿಗಳು ಜಾಲಾಟವನ್ನ ಮಾಡ್ತಾ ಇದ್ದಾರೆ. ಬಂಗ್ಲೆ ಗುಡ್ಡ, ಬಾಹುಬಲಿ ಬೆಟ್ಟದಲ್ಲೂ ಸಹ ಸರ್ಚ್ ಅನ್ನ ಮಾಡಲಾಗಿದೆ. ಫೋಕಸ್ ಟಿವಿ ಬಿಚ್ಚಿಡ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಡೀಟೇಲ್ಸ್.
ಸೊ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋದಕ್ಕೆ ನನ್ನ ಕಲೀಗ್ಸ್ ಜಾಯಿನ್ ಆಗಿದ್ದಾರೆ, ಹೇಮಂತ್ ಮತ್ತೆ ಶಿವು. ಆ, ಹೇಮಂತ, ಈಗಾಗಲೇ ನಾವು ಭಾರಿ ಕುತೂಹಲವನ್ನ ಹುಟ್ಟಿಸಿದಂತಹ ಬುರುಡೆ ಪ್ರಕರಣ ಏನಿದೆ ಅದು ದಾರಿ ತಪ್ಪಿದ್ ಎಲ್ಲಿ ಅನ್ನುವಂತಹದನ್ನ ನೋಡ್ತಾ ಹೋಗೋದಾದ್ರೆ,
ಆ, ನಿಶ್ಚಿತ ಈ ಬುರುಡೆ ಪ್ರಕರಣ ದಾರಿ ತಪ್ಪಿದೆ ಅಂತೇಳಿ ಇವಾಗಲೇ ನಾವು ಹೇಳೋಕ್ಕಾಗಲ್ಲ. ಮೊದಲನೇದಾಗಿ ಈ ಬುರುಡೆ ಪ್ರಕರಣ ಶುರುವಾಗಿದ್ದೇ ಒಂದು ತಪ್ಪಿದ ದಾರಿಯಿಂದ ಬಂದು. ಯಾಕಂದರೆ ನೀವು ನೋಡಿರೋ ಪ್ರಕಾರ ಸುಪ್ರೀಂ ಕೋರ್ಟಿಗೆ ಹೋಗಿ ಪಿ ಐ ಎಲ್ ಹಾಕ್ತಾರೆ ಇವರು, ಮೇನಲ್ಲಿ ಹಾಕ್ತಾರೆ ಕಳೆದ ವರ್ಷ. ಅದಾದ ಮೇಲೆ ಏನಾಗ್ತಾ ಇದೆ ಅಲ್ಲಿ, ಸುಪ್ರೀಂ ಕೋರ್ಟ್ ಆ ಪಿ ಐ ಎಲ್ನ ವಜಾಗೊಳಿಸುತ್ತೆ. ನಿಮ್ಮ ಅಜೆಂಡಾ ಸರಿ ಇಲ್ಲ, ನಿಮ್ಮ ಇಂಟೆನ್ಷನ್ ಸರಿ ಇಲ್ಲ, ನೀವು ಮಾಡ್ತಾ ಇರುವಂಥ ದಾರಿ ಸರಿ ಇಲ್ಲ, ನೀವು ಬಂದಿರೋದು ತಪ್ಪು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅವರಿಗೆ ಚಾಟಿ ಏಟನ್ನು ಕೊಡೋ ಥರ ಕೊಟ್ಬಿಟ್ಟು ಆ ಪಿ ಐ ಎಲ್ಲನ್ನು ರದ್ದುಗೊಳಿಸುತ್ತೆ. ಆ ಪಿ ಐ ಎಲ್ ರದ್ದುಗೊಳಿಸಿದ್ರೂ ಕೂಡ ಅದನ್ನು ಯಾರೂ ಕೂಡ ಇಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೆ ತರದೆ ಕು ಮತ್ತೆ ಬೆಳ್ತಂಗಡಿ ಪೊಲೀಸ್ ಸ್ಟೇ ಠಾಣೆಯಲ್ಲಿ, ಬೆಳ್ತಂಗಡಿ ಕೋರ್ಟ್ನಲ್ಲಿ ಮತ್ತೊಂದು ಬುರುಡೆ ಸಮೇತ ಹೋಗಿ ದೂರು ಕೊಡ್ತಾರೆ. ಹಾಗಾಗಿ ಇದು ಎಂಟ್ರಿ ಆಗಿರೋದೇ ದಾರಿ ತಪ್ಪಿ ಬಂದಿರೋದು ಇದು ಬುರುಡೆ. ಈಗ ಪ್ರಕರಣ ದಾರಿ ತಪ್ಪಿದೆ ಅಂತ ಅಲ್ಲ, ಪ್ರಕರಣ ದಾಖಲಾದಾಗಲೇ ದಾರಿ ತಪ್ಪಿ ದಾಖಲಾಗಿತ್ತು. ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಯಾವ ರೀತಿಯ ವರದಿಯನ್ನು ಅವ್ರು ಕೊಡ್ತಾರೆ ಅನ್ನೋದ್ರ ಮೇಲೆ ಈ ತನಿಖೆ ಯಾವ ರೀತಿ ಸಾಗ್ತಾ ಇದೆ ಅಂತ ಹೇಳ್ಬೋದು ನಿಶ್ಚಿತ.
ಹಾಗಾದ್ರೆ ಹೇಮಂತ್, ಇಲ್ಲಿ ಬುರುಡೆ ಪ್ರಕರಣದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ, ತನಿಖೆ ನಡೀತಾ ಇದೆ. ಆದ್ರೆ ಇದನ್ನ ಆ, ಯಾವ ರೀತಿ ಇನ್ನು ಬೇರೆ ರೀತಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಯಾವ ರೀತಿ ನೀವು ವಿಶ್ಲೇಷಣೆಯನ್ನ ಮಾಡ್ತೀರಾ?
ನೋಡಿ ನಿಶ್ಚಿತ, ಈ ಬುರುಡೆ ಪ್ರಕರಣ ಇದರ ಫೈನಲ್ ರಿಪೋರ್ಟ್ ನಮ್ಮದೇ. ಓಕೆ, ಫೋಕಸ್ ಟಿವಿ ಈ ಬುರುಡೆ ಪ್ರಕರಣದ ಫೈನಲ್ ರಿಪೋರ್ಟನ್ನು ಜನರಿಗೆ ಹೇಳ್ತಾ ಇದೆ. ಯಾಕಂದರೆ ಈ ಬುರುಡೆ ಪ್ರಕರಣದ ಹಿಂದೆ ಇರುವಂಥ ಕೈಗಳು ಯಾವುದು ಅಂತ ಒಂದು ಸ್ಪಷ್ಟವಾಗಿ ಇವತ್ತು ನಾನು ಹೇಳ್ತೀನಿ ಇಡೀ ರಾಜ್ಯದ ಜನರಿಗೆ ಈ ಮೂಲಕ. ಈ ಬುರುಡೆ ಪ್ರಕರಣದ ಬ್ಲೂ ಪ್ರಿಂಟ್ ಅಂತ ಏನು ಹೇಳ್ತಾರೆ, ಈ ಬ್ಲೂ ಪ್ರಿಂಟ್ ರೆಡಿಯಾಗಿರೋದು Mangaluru central jail barrack number sixty ಸಿಕ್ಸ್ನಲ್ಲಿ. ಮತ್ತೆ ನಾನು ರಿಪೀಟ್ ಮಾಡ್ತೀನಿ, Mangaluru central jail barrack number sixty ಸಿಕ್ಸಲ್ಲಿ ಸಂತೋಷ್ ರಾವ್ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಅಲ್ಲಿ ಏನು ಬಂದಿಯಾಗಿರ್ತಾನೆ, ಆ ಸೆಲ್ನಲ್ಲಿ, ಆ ಬ್ಯಾರಕ್ನಲ್ಲಿ ಮತ್ತೊಬ್ಬ ಎಡಪಂಥೀಯ ಪತ್ರಕರ್ತ ಇರ್ತಾನೆ. ಅಲ್ಲಿ ಶುರುವಾಗಿದ್ದು ಈ ಬ್ಲೂ ಪ್ರಿಂಟ್. ಅಲ್ಲಿಂದ ಬುರುಡೆ ಅನ್ನೋ ಒಂದು ವಿಚಾರಕ್ಕೆ ಬಂದು ಧರ್ಮಸ್ಥಳವನ್ನು, ಧರ್ಮಸ್ಥಳದ ಹೆಸರಿಗೆ ಏನಾದರೂ ಮಾಡಬೇಕು, ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆಯವ್ರನ್ನ ಓಡಿಸ್ಬೇಕು ಅನ್ನೋ ಅಜೆಂಡಾ ಇಟ್ಕೊಂಡು ಶುರುವಾಗಿರುವ ಕತೆ, ಚಿತ್ರಕತೆ, ನಿರ್ದೇಶನ, ನಿರ್ಮಾಣ ಇದೆಲ್ಲ ಶುರುವಾಗಿದ್ದು Mangaluru central jail barrack number sixty six ಇಲ್ಲಿಂದ ಶುರುವಾಗಿರೋದು ನಿಶ್ಚಿತ.
ಎಸ್, ಇನ್ನು ಶಿವು, ಈಗಾಗಲೇ ಹೇಮಂತ್ ಅವರು ಕೂಡ ಹೇಳ್ತಾ ಇದ್ರು ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸ್ತಾ ಇದೆ, ನಿರಂತರವಾಗಿ ತನಿಖೆಯನ್ನ ಮಾಡ್ತಾನೆ ಹೋಗ್ತಾ ಇದೆ. ಅಸ್ಥಿಪಂಜರ ಶೋಧ ಆಗಿರ್ಬಹುದು ಅಥವಾ ಮೂಲ ಜಾಲಾಟವನ್ನ ಕೂಡ ಮಾಡ್ತಾ ಇರಬಹುದು. ಅದ್ರ ಜೊತೆಗೆ ಅವ್ರು ಹೇಳ್ತಾ ಇದ್ರು ಪ್ರಮುಖವಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅನ್ನುವಂಥದ್ದು. ಇದು ಧರ್ಮದ ವಿರುದ್ಧ ಷಡ್ಯಂತ್ರವೋ ಅಥವಾ ಕುಟುಂಬದ ವಿರುದ್ಧ ಷಡ್ಯಂತ್ರವೋ ಇನ್ನು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವೋ ಅನ್ನುವಂಥದ್ದು ಕೂಡ ಇಲ್ಲಿ ಸಹಜವಾಗಿ ಪ್ರಮುಖವಾಗಿ ಎಲ್ಲರಲ್ಲೂ ಸಹ ಪ್ರಶ್ನೆ ಮೂಡುತ್ತೆ.
ಎಸ್ ನಿಶ್ಚಿತ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸುಮಾರು ಎರಡು ತಿಂಗಳಿಂದ ನಿರಂತರವಾಗಿ ತನಿಖೆಯನ್ನ ಮಾಡ್ತಾ ಇರುವಂತ ಎಸ್ ಐ ಟಿ ಅಧಿಕಾರಿಗಳು, ಇನ್ನೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆಗಿದೆ ಅನ್ನುವಂತ ಗಂಭೀರ ಆರೋಪ, ಇನ್ನೊಂದು ಕಡೆ ಧರ್ಮಸ್ಥಳದಲ್ಲಿರುವಂತ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಮೇಲೆ ಆಗಿರುವಂತ ಗಂಭೀರ ಆರೋಪ.
ಶಿವು,
ಈ ಮೂರನ್ನು ಗಮನಿಸುವಂತ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೆ ಅವರ ಕುಟುಂಬದವರು, ಅಂದ್ರೆ ಅವರ ಸಹೋದರರಾಗಿರುವಂತ ಆ ಏನೇನು ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳಿದೆಯಲ್ಲ, ಆ ಧರ್ಮಸ್ಥಳದಲ್ಲಿ, ಆ ಗ್ರಾಮದಲ್ಲಿ, ಅಕ್ಕಪಕ್ಕದ ಬೆಳ್ತಂಗಡಿಯ ಭಾಗದಲ್ಲಿ, ಈ ಒಂದು ಭಾಗದಲ್ಲಿ ಯಥೇಚ್ಛವಾಗಿ ಅಲ್ಲಿ ಧರ್ಮಸ್ಥಳದಲ್ಲಿ ಏನೇನ್ ಆಗ್ತಾ ಇದೆ, ಏನೇನ್ ನಡೀತಾ ಇತ್ತು ಧರ್ಮಸ್ಥಳದಲ್ಲಿ ಹಿಂದೆಯಿಂದಲೂ ಕೂಡ ಇಂದಿನವರೆಗೂ, ಇವೆಲ್ಲವನ್ನೂ ಕೂಡ ಗಮನಿಸಿರುವಂತ ಒಂದಷ್ಟು ನಾಗರಿಕರು ನನ್ನ ಸ್ಥಳೀಯರಾಗಿರ್ಬೋದು, ಇವೆಲ್ಲರೂ ಕೂಡ ಅಲ್ಲಿ ವಿರೋಧ ಕೂಡ ಇದೆ. ಆದ್ರೆ ಬೇರೆ ಬೇರೆ ಜನಗಳಿಗೆ ಮೇಲೆ ಧರ್ಮಸ್ಥಳ ಅಂದ ತಕ್ಷಣ ಧರ್ಮ ಇದೆ, ಅಲ್ಲಿ ಶ್ರೀ ಮಂಜುನಾಥ ನೆಲೆಸಿದ್ದಾನೆ ಅನ್ನುವುದನ್ನ ಅಪಾರ ಭಕ್ತಾದಿಗಳ ಸಂಖ್ಯೆ ಇದೆ, ಕೋಟ್ಯಾಂತರ ಭಕ್ತಾದಿಗಳು ಪ್ರತಿದಿನ ಅಲ್ಲಿ ಮಂಜುನಾಥನ ದರ್ಶನ ಪಡ್ಕೊಳ್ಳೋಕೆ ಹೋಗ್ತಾರೆ. ಆದ್ರೆ ಆ ದೇಶವ್ಯಾಪಿ ವಿಶ್ವದಲ್ಲೇ ಕೂಡ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತ ಧರ್ಮಸ್ಥಳ ಅನ್ನುವಂತ ಒಂದು ಜಾಗದಲ್ಲಿ ಈ ರೀತಿಯಾದಂತ ಒಂದಷ್ಟು ಘಟನೆಗಳು ನಡೆದಿದ್ದಾವ, ಯಾವಾಗ ಆಯ್ತು ಹಾಗಾದ್ರೆ ಇವೆಲ್ಲವೂ ಅನ್ನುವಂತ ಲೆಕ್ಕಾಚಾರ. ಈ ಕುಟುಂಬದ ವಿರುದ್ಧ ಒಂದ್ ಕಡೆ ಒಂದು ಇಡೀ ವಿರುದ್ಧವನ್ನ ಕಟ್ಕೊಂಡು ಗಂಭೀರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಒಂದಷ್ಟು ನಾಯಕರಿದ್ದಾರಲ್ಲ, ಅವರೆಲ್ಲರೂ ಕೂಡ ಧರ್ಮಸ್ಥಳದ ವಿರುದ್ಧವಾಗಿ ಹೋರಾಟ ಮಾಡಿದ್ರ ಅಥವಾ ಧರ್ಮಸ್ಥಳದಲ್ಲಿರುವಂತ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ವಿರುದ್ಧ ಹೋರಾಟ ಮಾಡಿದ್ರ ಅನ್ನುವಂತ ವಿಚಾರ. ಇಲ್ಲಿ ಶುರುವಾಗಿದ್ದು ಧರ್ಮಸ್ಥಳದಲ್ಲಿ ಇರುವಂತ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ವಿರುದ್ಧ. ಅದು ಸುಮಾರು ದಿನ ಕಳೆದ ಹೋದಂತೆ, ದಿನ ಕಳೆದಂತೆ ದಿನ ಕಳೆದಂತೆ ಧರ್ಮಸ್ಥಳ ಅನ್ನುವಂತ ಹಿಂದೂ ದೇವಾಲಯ ಅನ್ನುವಂತ ಮಂಜುನಾಥನ ದೇವರ ಮೇಲೆ ಶುರುವಾಗಿರುವಂತ ದೊಡ್ಡ ಗಂಭೀರ ಆರೋಪ ಷಡ್ಯಂತ್ರ ಆಗಿದೆ. ಇದು ಹಿಂದೂ ದೇವಾಲಯ ಷಡ್ಯಂತ್ರ ಆಗಿದೆ, ಇದು ಜೈನ ಸಮುದಾಯದವರು ನಡೆಸ್ತಾ ಇದ್ದಾರೆ, ಹಾಗೆ ಷಡ್ಯಂತ್ರ ಆಗಿದೆ. ಈ ರೀತಿಯ ಗಂಭೀರ ಆರೋಪಗಳು ಕೂಡ ಕೇಳಿಬಂತು. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಕೈಗೊಂಡಿರುವಂತದ್ದು ನೂರಾರು ಶವಗಳು ಊತಿಟ್ಟಿದ್ದೇನೆ ಅನ್ನುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅಲ್ಲ. ನೂರಾರು ಶವಗಳನ್ನ ಹೂತಿಟ್ಟಿದ್ದಾರೆ, ಅದನ್ನು ತೆಗೆದುಕೊಡ್ತೀನಿ ಅಂತ ಬುರುಡೆ ಕಥೆಯನ್ನ ಸೃಷ್ಟಿ ಮಾಡಿ ಬುರುಡೆಯ ಒಂದೊಂದೇ ಬುರುಡೆಯ ಕಥೆಯನ್ನ ಎಣೆದು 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 ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ತಿದ್ದಲ್ಲ ಚಿನ್ನಯ್ಯ, ಅಲ್ಲಿ ಶುರುವಾಗಿರುವಂತ ವಿಚಾರ. ಈಗ ಆ ನೂರಾರು ಬುರುಡೆಗಳು ಎಲ್ಲಿ ಹೋಯ್ತು ಹಾಗಾದ್ರೆ? ಆ ನೂರಾರು ಬುರುಡೆಗಳ ಕಥೆ ಏನು ಹಾಗಾದ್ರೆ? ಏನ್ ಈಗಾಗ್ಲೇ ಎಸ್ ಐ ಟಿ ಅಧಿಕಾರಿಗಳು ಹಲವು ನೀವು ಹೇಳಿದ ಹಾಗೆ ಬಂಗ್ಲೆಗುಡ್ಡ ಆಗಿರ್ಬೋದು, ನೇತ್ರಾವತಿ ನದಿ ತೀರ ಆಗಿರ್ಬೋದು, ಧರ್ಮಸ್ಥಳದ ಅಕ್ಕಪಕ್ಕದಲ್ಲಾಗಿರ್ಬಹುದು, ಇವೆಲ್ಲವೂ ಕೂಡ ಏನು ತನಿಖೆಯನ್ನ ಮಾಡ್ತಾ ಹೋಗ್ತಾ ಬಂದ್ರಲ್ಲ, ಸಿಕ್ಕಿದಾದ್ರೂ ಏನು ಅನ್ನುವಂತ ಪ್ರಶ್ನೆ. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ನಡೀತಾ ಇದೆ, ಇನ್ನೊಂದ್ ಕಡೆ ಷಡ್ಯಂತ್ರ ಆಗಿದೆ ಅನ್ನುವಂತ ಗಂಭೀರ ಆರೋಪ, ಇವೆಲ್ಲವೂ ಕೂಡ ನಡೀತಾ ಇದೆ.
ಎಸ್, ಇದ್ರ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ. ಮತ್ತೊಂದು ಅಪ್ಡೇಟಿಂಗ್ ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ.
ಬಗದಷ್ಟು ಬಯಲಿಗೆ ಬರ್ತಾ ಇದೆ, ಅಗದಷ್ಟು ಆಳಕ್ಕೆ ಹೋಗ್ತಾ ಇದೆ ಈ ಸೌಜನ್ಯ ಕೇಸ್. ಇನ್ನು ಈ ಸೌಜನ್ಯ ಕೇಸ್ನಿಂದ ಯಮುನಾ ಕೇಸ್ವರೆಗೂ ಸಂಪೂರ್ಣವಾಗಿ ಈಗ ತನಿಖಾಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪದ್ಮಲತಾ ಪ್ರಕರಣದಿಂದ ಈಗ ಏನ್ ಸಿಕ್ಕಿದೆಯಲ್ವಾ ಬುರುಡೆ ಪ್ರಕರಣ, ಈ ಬುರುಡೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ತನಿಖೆವರೆಗೂ ಕೂಡ ಏನಾಯ್ತು, ಹೇಗಾಯ್ತು ಅನ್ನುವಂಥದ್ರ ಬಗ್ಗೆ ನಿರಂತರವಾಗಿ ತನಿಖೆ ನಡೀತಾ ಇದೆ. ವೇದವಲ್ಲಿ ಕೇಸ್ನಿಂದ ಅನನ್ಯ ಭಟ್ ಕೇಸ್ವರೆಗೂ ಬಂದು ತಲುಪಿದೆ. ಅಗದಷ್ಟು ಬಗದಷ್ಟು ಮುಂದುವರಿತಾನೆ ಇದೆ ಸಸ್ಪೆನ್ಸ್ ಇಲ್ಲಿ. ಇನ್ನು ಈ ಪ್ರಕರಣದಲ್ಲಿ ನಿಜವಾಗಿಯೂ ಹಾಗಿದ್ರೆ ತಪ್ಪಿತಸ್ಥರು ಯಾರು ಅನ್ನುವಂತಹ ಪ್ರಶ್ನೆ. ಡಿ ಮುಖ್ಯಸ್ಥರ ಮೇಲೆ ಆರೋಪಗಳ ಮೇಲೆ ಆರೋಪ ಕೇಳ್ ಬರ್ತಾನೆ ಇದೆ. ಒಂದಲ್ಲ ಎರಡಲ್ಲ, ನೂರಾರು ಆರೋಪಗಳು ಈಗ ಕೇಳ್ ಬರ್ತಾ ಇದೆ. ಹಾಗಾದ್ರೆ ಅಲ್ಲಿ ನಡೆದಂತಹ ಸಾವಾಗಿರ್ಬಹುದು, ಕೊಲೆಗಳೇನಿದೆ ಅಲ್ವಾ, ಅದೆಲ್ಲವೂ ಹಾಗಿದ್ರೆ ಸುಳ್ಳ ಅನ್ನುವಂತಹ ಪ್ರಶ್ನೆ ಈಗ. ಯಾರು ಇದಕ್ಕೆ ಹೊಣೆ? ಇದರ ಹಿಂದೆ ಯಾರಿದ್ದಾರೆ? ಯಾರ ಷಡ್ಯಂತ್ರ? ಇದರ ಹುನ್ನಾರ ಏನು ಅನ್ನುವಂಥದ್ದು. ಹೇಮಂತ್, ಇಲ್ಲಿ ಈಗ ಎಸ್ I T ರಚನೆ ಆಗಿದ್ದು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತಹ ಅನುಮಾನಾಸ್ಪದ ಸಾವುಗಳ ತನಿಖೆಯನ್ನ ನಡೆಸೋದಕ್ಕೆ ಅಂತ. ಆದ್ರೆ ಈಗ ತನಿಖಾ ಪ್ರಗತಿಯನ್ನ ನೋಡ್ತಾ ಹೋದ್ರೆ ಬೇರೆದ್ದೇ ರೀತಿ ಕಾಣ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಎಸ್, ನಿಶ್ಚಿತ ನೀವು ಹೇಳ್ತಿರೋದು ನಿಜ. ಈ ಪ್ರಕರಣದಲ್ಲಿ ಎರಡು ಮುಖಗಳಿದ್ದಾವೆ. ಒಂದು ನಾಣ್ಯದ ಎರಡು ಮುಖಗಳ ಥರ ಧರ್ಮಸ್ಥಳ ಪ್ರಕರಣ ಇದೆ. ಮೊದಲನೇದಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧದ ಅಸಹನೆ, ಆ ಅಸಹನೆಯನ್ನು ಮೆಟ್ಟಿ ನಿಲ್ಲಲಿಕ್ಕೆ ರೂಪಿಸಬೇಕಾದಂಥ ಹೋರಾಟ ದಾರಿ ತಪ್ಪಿದ್ದು ಮೊದಲನೇ ಮುಖ. ಆದರೆ ಮತ್ತೊಂದು ಮುಖ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಅಕ್ರಮ, ಅನ್ಯಾಯ, ಭೂ ಕಬಳಿಕೆ ಪ್ರಕರಣಗಳು ಕೂಡ. ಇಲ್ಲಿ ಷಡ್ಯಂತ್ರ ರೂಪಿಸಿರೋದು ಎಷ್ಟು ತಪ್ಪೋ ಅದೇ ರೀತಿ ಧರ್ಮಸ್ಥಳದಲ್ಲಿ ನಡೆದಿರುವ ಅನ್ಯಾಯ ಅಕ್ರಮಗಳು ಕೂಡ ಅಷ್ಟೇ ತಪ್ಪು. ಅನ್ಯಾಯ ಅಕ್ರಮಗಳನ್ನು ವಿರುದ್ಧ ಹೋರಾಟ ಮಾಡಲಿಕ್ಕೆ ಈ ಬುರುಡೆ ಗ್ಯಾಂಗ್ ಬುರುಡೆಯನ್ನು ಬಳಸ್ಕೊಂಡಿದ್ದು ಮಾತ್ರ ಷಡ್ಯಂತ್ರ ಮತ್ತು ವಾಮ ಮಾರ್ಗದ ಮೂಲಕನೇ. ಇಲ್ಲಿ ಒಂದು ಸ್ಪಷ್ಟಪಡಿಸ್ಬೇಕಾಗಿರೋದೇನೆಂದರೆ, ನಾವು ಬುರುಡೆ ಗ್ಯಾಂಗಿನ ಪರವಾಗಿನೂ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪರವಾಗಿನೂ ಮಾತಾಡ್ತಾ ಇಲ್ಲ. ನಾವೀಗ ಮಾಡ್ತಿರೋದು, ಮಾತಾಡ್ತಾ ಇರೋದು ವಿಶೇಷ ವರದಿ ಏನಪ್ಪಾ ಅಂದರೆ, ಸತ್ಯ ಘಟನೆ ನಡೆದಿರೋದೇನು, ಅಲ್ಲಿ ಸತ್ಯವಾಗಿರೋದು ಏನು ಅನ್ನೋದನ್ನು ಜನರಿಗೆ ತೋರಿಸ್ಬೇಕು ಅಂತ ಹೇಳಿ ಅಷ್ಟೇ. ಹಾಗಾಗಿ ನೀವು ಹೇಳಿರೋ ಪ್ರಕಾರ ಈ ಘಟನೆಗೆ ಎರಡು ಮುಖಗಳಿರೋದು ನಿಜ, ನಿಶ್ಚಿತ.
ಎಸ್, ಖಂಡಿತವಾಗ್ಲು. ಅದರಲ್ಲೂ ಶಿವು ಇಲ್ಲಿ ಪ್ರಮುಖವಾಗಿ ಹೇಳ್ತಾ ಇದ್ರು ಹೇಮಂತ್ ಅವರು ಕೂಡ, ಇಲ್ಲಿ ಏನು ಭೂ ಕಬಳಿಕೆ ವಿಚಾರ ಆಗಿರ್ಬೋದು ಅಥವಾ ಬೇರೆ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ದೂರು ದಾಖಲಾಗಿದೆ, ಕೋರ್ಟ್ನಲ್ಲಿ ಸಹ ಕೇಸ್ ನಡೀತಾ ಇದೆ. ಅದರ ಮಧ್ಯದಲ್ಲಿ ಷಡ್ಯಂತ್ರ ಅನ್ನುವಂತಹ ಮಾತುಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಯಾವುದು ನಿಜ, ಯಾವುದು ತಪ್ಪು, ಯಾರು ಸರಿ ಅನ್ನುವಂಥದ್ದನ್ನ ಹೇಳುವಂತಹ ಪರಿಸ್ಥಿತಿಯಲ್ಲಿ ಯಾರು ಇಲ್ಲ. ತಪ್ಪು ಮಾಡಿದಂಥವ್ರು ನಾನು ತಪ್ಪು ಮಾಡಿಲ್ಲ ಅಂತಾನೆ ಅಲ್ಲಿ ಅವರ ತಮ್ಮನ್ನ ತಾವು ಓಲೈಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಹೇಗೆ ಯಾವ ರೀತಿ ಅಂತ ನೋಡೋದಾದ್ರೆ?
ಎಸ್ ನಿಶ್ಚಿತ
ಶಿವು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಈಗಾಗಲೇ ಹೇಮಂತ್ ಕೂಡ ಹೇಳ್ತಾ ಇದ್ರು, ಏನು ಧರ್ಮಸ್ಥಳದ ಧರ್ಮಾಧಿಕಾರಿಯ ವಿರುದ್ಧ ಷಡ್ಯಂತ್ರ ಅನ್ನುವಂಥದ್ದು ಒಂದು ರೂಪ ಆದ್ರೆ, ಮತ್ತೊಂದು ಅವ್ರ ಮೇಲಿರುವಂತಹ ಭೂ ಆರೋಪ ಆಗಿರ್ಬೋದು ಅಥವಾ ಫೈನಾನ್ಸ್ ವಿಚಾರಗಳಾಗಿರ್ಬೋದು, ಕೊಲೆಯ ಪ್ರಕರಣಗಳಾಗಿರ್ಬೋದು, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಇದ್ರೆ ನೇರವಾಗಿ ಇವರೇ ಕಾರಣ, ಇವರ ಕುಟುಂಬಸ್ಥರೇ ಕಾರಣ ಅನ್ನುವಂಥದ್ರ ಬಗ್ಗೆ ಒಂದ್ ಕಡೆ ಈಗಾಗಲೇ ಪ್ರಶ್ನೆಗಳು ಸಾಕಷ್ಟು ಉದ್ಭವ ಆಗಿದೆ, ಆಗ್ತಾ ಇದೆ ಕೂಡ. ಇದು ನಿಜಕ್ಕೂ ಯಾವ ರೀತಿ ಹೇಗೆ ಅನ್ನುವಂಥದ್ದು ಸಹ ಇನ್ನು ಕೆಲವೊಂದಿಷ್ಟು ಜನರಲ್ಲಿ ಹಾಗೆ ಅದು ಮೂಡ್ತಾನೆ ಹೋಗ್ತಾ ಇದೆ ಪ್ರಶ್ನೆಗಳು.
ನಿಶ್ಚಿತ ಇಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಧರ್ಮಸ್ಥಳದಲ್ಲಿ ಆಗಿರುವಂತ ಒಂದು ಸುಮಾರು ವರ್ಷಗಳಿಂದಲೂ ಕೂಡ ನಡ್ಕೊಂಡು ಬಂದಿರುವಂತ ಹೋರಾಟ, ಇಲ್ಲಿ ಕುಟುಂಬದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ತಿರುವಾಗಿ ಪಡ್ಕೊಂಡಿದ್ದು ಒಂದು ಷಡ್ಯಂತ್ರ ಅನ್ನುವಂಥ ರೂಪದಲ್ಲಿ. ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಆ ತಪ್ಪುಗಳು ಯಾವಾಗಾಗಿತ್ತು, ಹಲವು ಸಾವು ನೋವುಗಳಾಗಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಕೂಡ ಬೆಳ್ತಂಗಡಿನ ಗ್ರಾಮ ಪಂಚಾಯತಿ ಇದೆಯಲ್ಲ, ಅಲ್ಲೂ ಕೂಡ ಒಂದಷ್ಟು ಲೆಕ್ಕಾಚಾರದಲ್ಲಿ ಏನೇನ್ ಮಾಡ್ಬೇಕು ಅಧಿಕಾರಿಗಳೆಲ್ಲವೂ ಕೂಡ ಕ್ರಮ ತೆಗೆದುಕೊಂಡಿದ್ದೀವಿ ಅನ್ನುವಂಥ ಸಾಕ್ಷಿಗಳು ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಅದ್ ಅದ್ ನಿಜಕ್ಕೂ ಕೂಡ ನಡೆದಿದೆಯಾ? ಹಾಗಾದ್ರೆ ಅವೆಲ್ಲವೂ ಸತ್ಯವಾ? ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗತ್ತೆ. ಅಂದ್ರೆ ಅಲ್ಲಿರುವಂತ ರಾಜ್ಯದ ಜನ ಕಾಯ್ತಾ ಇರುವಂತ ಪ್ರಶ್ನೆಗೆ ಉತ್ತರವನ್ನ ಕೊಡ್ಲೇಬೇಕಾಗತ್ತೆ. ಅಂದ್ರೆ ಸತ್ಯ ಏನು ಅನ್ನೋದು ಸತ್ಯ ಹೊರಬರಬೇಕಾಗಿರೋದಷ್ಟೇ. ಅಲ್ಲಿ ನಡೆದಿದ್ದು ಸತ್ಯನಾ ಅಥವಾ ಮಾಡಿದಂತ ಆರೋಪ ಗಂಭೀರ ಆರೋಪ ಸತ್ಯನಾ ಅಥವಾ ಷಡ್ಯಂತ್ರ ಸತ್ಯನಾ ಅಥವಾ ಈ ಒಂದು ಧಾರ್ಮಿಕ ಸ್ಥಳಗಳನ್ನ ಈ ರೀತಿಯಾಗಿ ಮಟ್ಟ ಹಾಕಬೇಕು ಅನ್ನುವಂಥ ಲೆಕ್ಕಾಚಾರ ನಡೀತಾ ಇರುವಂತ ಹುನ್ನಾರಾನ ಇದೆಲ್ಲವೂ ಅನ್ನುವಂಥದ್ದು ಕೂಡ ಸದ್ಯದಲ್ಲೇ ಬೆಳಕಿಗೆ ಬರಬೇಕು ನಿಶ್ಚಿತ.
ಎಸ್ ಹೇಮಂತ್, ಏನು ಈ ಬುರುಡೆ ಪ್ರಕರಣದಲ್ಲಿ ನಿಜವಾದಂತಹ ಅಪರಾಧಿಗಳು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅನ್ನುವಂಥದ್ದು ಒಂದು ಪ್ರಶ್ನೆ ಆದ್ರೆ, ಹೋರಾಟದ ಹೆಸರಲ್ಲಿ ಎಲ್ಲರೂ ತಮ್ಮ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಎದ್ದು ಕಾಣಿಸ್ತಾ ಇದೆ. ಇದರ ಹಿತಾಸಕ್ತಿಗಳ ಬಗ್ಗೆ ಮಾತನಾಡೋದಾದ್ರೆ
ನೋಡಿ, ಇಲ್ಲಿ ನಿಶ್ಚಿತ ಹಿತಾಸಕ್ತಿ ಎಲ್ರಿಗೂ ಇದೆ, ಎಲ್ರಿಗೂ ಸ್ವಾರ್ಥ ಇದೆ. ಬುರುಡೆ ಗ್ಯಾಂಗ್ ಅಂತ ಏನು ಹೇಳಿಕೊಂಡು ಈಗ ಒಂದು ಹೋರಾಟ ರೂಪಿಸ್ತಾ ಇದ್ದಾರೆ, ಹೋರಾಟವನ್ನು ಇಲ್ಲಿವರೆಗೆ ತೆಗೆದುಕೊಂಡು ಬಂದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅವರಿಗೆ ಸಾಥ್ ಕೊಟ್ಟಂಥ ಇತರರು ಜಯಂತ್ ಅಂತ ಇದ್ದಾರೆ, ವಿಠಲ್ ಗೌಡ ಅಂತ ಸೌಜನ್ಯನ ಮಾವ ಇದ್ದಾನೆ, ಅವರಿಗೆ ಸಪೋರ್ಟ್ ಕೊಟ್ಟಂಥ ಯೂಟ್ಯೂಬರ್ಗಳಿದ್ದಾರೆ. ಮತ್ತೊಂದು ಅವರ ಆಶಯಗಳಿಗೆ ವಿರುದ್ಧವಾಗಿ ಮಾಡಿದಂಥ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದ್ದಾವೆ. ಇಲ್ಲಿ ಧರ್ಮಸ್ಥಳದ ಪರವಾಗಿ ಇರುವವರಿಗೂ ಕೂಡ ಅವರ ಬೇಳೆನೂ ಕೂಡ ಇಲ್ಲಿವರೆಗೂ ಬಂದಿದ್ದಾವೆ, ಧರ್ಮಸ್ಥಳದ ವಿರುದ್ಧ ಇರೋರಿಗೂ ಕೂಡ ಲಾಭಗಳು ಅನೇಕ ರೀತಿಯಲ್ಲಿ ಆಗಿದ್ದಾವೆ. ಇಂಥ ಸಮಯದಲ್ಲಿ ಅವರಿಗೆ ಈ ವಿಷಯ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗೋದು ಬೇಕಾಗಿಲ್ಲ. ಯಾಕೆಂದರೆ ಅವರಿಗೆ ಲಾಭಗಳು ಸಿಗುವಂತಹ ಬಾಗಿಲುಗಳು ಮುಚ್ಚುತ್ತವೆ ಈ ವಿಷಯ ತಾರ್ಕಿಕ ಅಂತ್ಯಕ್ಕೆ ಹೋದರೆ. ಹಾಗಾಗಿ ಧರ್ಮಸ್ಥಳದ ಪರವಾಗಿ ಇರೋರಾಗಲಿ, ಸೌಜನ್ಯ ಹೋರಾಟದ ಪರವಾಗಿ ಇರೋರಾಗಲಿ, ಈ ಹೋರಾಟವನ್ನು ಎಷ್ಟು ದಿನ ಮುಂದೆ ತೆಗೆದುಕೊಂಡು ಹೋಗ್ತಾರೋ ಅಷ್ಟು ದಿನ ಅವರ ಜೋಳಿಗೆ ತುಂಬ್ತಾನೆ ಇರುತ್ತೆ, ಆ ಜೋಳಿಗೆಯಲ್ಲಿ ಹೋಳಿಗೆಗಳು ಬೀಳ್ತಾನೆ ಇರ್ತವೆ. ಹಾಗಾಗಿ ಯಾರಿಗೂ ಕೂಡ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋದು ಬೇಕಾಗಿಲ್ಲ ಅಂತ ಅನಿಸುತ್ತೆ ನಿಶ್ಚಿತ.
ಎಸ್, ಖಂಡಿತ ಶಿವು, ಇನ್ನು ಈಗಾಗಲೇ ಏನು ನೂರಾರು ಶವಗಳ ಅವಶೇಷವನ್ನ ತೋರಿಸ್ತೀನಿ ಅಂತ ಹೇಳಿ ಬಂದಂತಹ ಚಿನ್ನಯ್ಯ ಯಾಕೆ ಅಸ್ಥಿ ಪಂಜರಗಳನ್ನ ತೋರಿಸ್ಲಿಲ್ಲ ಅನ್ನುವಂತಹದ್ದು ಪ್ರಶ್ನೆ ಇಲ್ಲಿ. ಇದು ಕೂಡ ಷಡ್ಯಂತ್ರನ ಹಾಗಿದ್ರೆ?
ನಿಶ್ಚಿತದಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಷಡ್ಯಂತ್ರ ಅನ್ನುವಂತ ಲೆಕ್ಕಾಚಾರದಲ್ಲಿ ಈಗಾಗಲೇ ಸರ್ ಕೂಡ ಹೇಳ್ತಾ ಇದ್ರು, ಪಿ ಐ ಎಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೂಡ ಛೀಮಾರಿ ಹಾಕಿದೆ. ಯಾವ ರೀತಿ ಹಾಕಿದೆ? ಪಿ ಐ ಎಲ್ ಅಂದ್ರೆ ನಾವೇನ್ ಹೇಳ್ತೀವಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ. ಆದ್ರೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರೋದು ಯಾವ ರೀತಿ ಅಂದ್ರೆ, ನೀವು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್ ಮಾಡ್ತಾ ಇದ್ದೀರಿ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಮಾಡ್ತಾ ಇದ್ದೀರಿ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಮಾಡ್ತಾ ಇದ್ದೀರಿ ನೀವು. ಈ ರೀತಿಯಾಗಿ ಛೀಮಾರಿ ಹಾಕಿರೋದು ಷಡ್ಯಂತ್ರ ಅಲ್ಲ ಅನ್ನೋದೇ ಆಗಿದ್ರೆ ಇದೆಲ್ಲವೂ ಯಾಕಾಗ್ಬೇಕಾಗಿತ್ತು? ಮುಚ್ಚಿಟ್ಟಿದ್ ಯಾಕೆ ಹಾಗಾದ್ರೆ? ಇದೇ ಚಿನ್ನಯ್ಯ ನೂರಾರು ಬುರುಡೆನ ತೋರಿಸ್ತೀನಿ ಅಂತ ಹೇಳಿ ಕೇವಲ ಒಂದೇ ಒಂದು ಬುರುಡೆಗೆ ಸೀಮಿತ ಆಗಿದ್ ಯಾಕೆ ಹಾಗಾದ್ರೆ? ಸಾವಿರಾರು ಗುಂಡು ಊತಾಕಿದ್ದೀನಿ ನಾನು, ಹೆಣ್ಣು ಮಕ್ಕಳು ಅತ್ಯಾಚಾರ ಆಗಿದೆ, ಈ ರೀತಿ ಗಂಭೀರ ಆರೋಪವನ್ನ ಮಾಡಿದಂತ ಚಿನ್ನಯ್ಯ ಸತ್ಯವನ್ನ ಮರೆಮಾಚಿಬಿಟ್ರ ಹಾಗಾದ್ರೆ? ಸತ್ಯವೂ ಆದ್ರೆ ಬಯಲಾಗ್ಲಿಲ್ವಾ ಹಾಗಾದ್ರೆ? ಈ ಷಡ್ಯಂತ್ರ ಅಲ್ಲದೆ ಮತ್ತೇನು ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಇದೇ ಚಿನ್ನಯ್ಯ ಈಗ ಒಂದು ಕಡೆಗಾಗ್ಲೇ ಕೂಡ ಬಂದಿಖಾನೆಯಲ್ಲಿ ಇದ್ದಾರೆ, ಕಾರಾಗೃಹ ಸೇರ್ಕೊಂಡಿದ್ದಾರೆ, ಉಳಿದವರಿಗಾಗ್ಲೇ ಕೂಡ ತನಿಖೆನ ಎದುರಿಸ್ತಾ ಇದ್ದಾರೆ. ಈ ಹಲವು ಜನರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಷಡ್ಯಂತ್ರ ಆಗಿದೆ ಅನ್ನೋದೇ ಹಾಗಿದ್ರೆ ಒಂದಷ್ಟು ದಿನಗಳ ನಂತರದಲ್ಲೇ ಕೂಡ ತನಿಖೆ ಮುಗಿಯುವ ಹಂತದಲ್ಲಿ ಬಂದಿರೋದ್ರಿಂದ ಅಧಿಕಾರಿಗಳ ಕೈಯಲ್ಲಿ ಸತ್ಯ ಏನಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ ನಿಶ್ಚಿತ.
ಎಸ್ ಹೇಮಂತ್, ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹದ್ದು ಸುಪ್ರೀಂ ಕೋರ್ಟ್ ನಲ್ಲಿ ಚೀಮಾರಿ ಹಾಕಿದ್ರು ಕೂಡ ಇದು ರಾಜ್ಯ ಸರ್ಕಾರದ ಗಮನಕ್ಕೆ ಬಂದಿಲ್ವಾ? ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ರಚನೆ ಆಗಿದೆ, ಚಿನ್ನಯ್ಯನೇ ಎಸ್ ಐ ಟಿ ದಾರಿ ತಪ್ಪಿಸಿದ ಅನ್ನುವಂತಹದ್ದು ಕೂಡ ಇಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ ಎಲ್ಲರಲ್ಲೂ ಕೂಡ.
ಈಗ ನಿಶ್ಚಿತ ಮೇ ಇಪ್ಪತ್ತೊಂದು ಸುಪ್ರೀಂ ಕೋರ್ಟಲ್ಲಿ ಸುಪ್ ಚೀಮಾರಿ ಹಾಕಿಸ್ಕೊಂಡು ಇವರು ಅಲ್ಲಿಂದ ದಿಲ್ಲಿಯಿಂದ ಟ್ರೈನ್ ಹತ್ತಿರೋ ಗಿರಾಕಿಗಳಿವರೆಲ್ಲ. ಮೇನಲ್ಲಿ ಇಷ್ಟೆಲ್ಲ ಆದಮೇಲೆ ಜೂನ್ ಜುಲೈನಲ್ಲಿ ಹೋಗ್ಬಿಟ್ಟು ಬೆಳ್ತಂಗಡಿ ಕೋರ್ಟ್ಗೆ ಅಪಿಲ್ ಅಪ್ಲಿಕೇಶನ್ ಹಾಕ್ತಾರೆ. ಅವರ ವಕೀಲರು ಅನ್ಸ್ಕೊಂಡವರು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾರೆ. ಚೆನ್ನಯ್ಯ ಅಂದರೆ ಅವಾಗ ಹೆಸ ಆತನ ಹೆಸರನ್ನ ಅನಾಮಿಕ ಒಬ್ಬ ಅನಾಯ ಅನಾಮಿಕ ವ್ಯಕ್ತಿಯೊಬ್ಬ ಏನೋ ಅವನಿಗೆ ಅಂತರಂಗದಲ್ಲಿ ಏನೋ ಪಾಪ ಪ್ರಜ್ಞೆ ಕಾಡ್ಬಿಟ್ಟು ಅದನ್ನ ಹೇಳಲಿಕ್ಕೆ ರೆಡಿ ಇದ್ದಾನೆ ಅನ್ನುವಂಥ ಮಾತನ್ನು ಹೇಳಿಬಿಟ್ಟು ಒಂದು ಅರ್ಜಿಯನ್ನು ಹಾಕ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಚೀಮಾರಿ ಹಾಕಿಸ್ಕೊಂಡಿರೋ ವಿಚಾರ ರಾಜ್ಯ ಸರ್ಕಾರಕ್ಕೆ ಯಾಕೆ ಗೊತ್ತಾಗಲಿಲ್ಲ? ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಿರ್ತಾರೆ, ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸುವ ವಕೀಲರಿರ್ತಾರೆ, ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸುವ ಕಾನೂನಾತ್ಮಕವಾದಂಥ ಅಧಿಕಾರಿಗಳಿರ್ತಾರೆ. ಅವ್ರು ಯಾಕೆ ರಾಜ್ಯ ಸರ್ಕಾರಕ್ಕೆ ಈ ಮಾಹಿತಿಯನ್ನು ಕೊಡಲಿಲ್ಲ ಅಂತ ಕೊಡಬೇಕಿತ್ತಲ್ವಾ? ಈ ರೀತಿ ಚೀಮಾರಿ ಹಾಕ್ಸ್ಕೊಂಡು ಹೋಗಿದ್ದಾರೆ, ಯಾಕೆ ಎಸ್ ಐ ಟಿ ರಚನೆ ಮಾಡ್ತಿದ್ದೀರಾ ನೀವು ಹೇಳ್ಬೋದಿತ್ತಲ್ವಾ? ಅಂದರೆ ಒಂದು ರಾಜ್ಯ ಸರ್ಕಾರದ ವೈಫಲ್ಯ ಎಷ್ಟು ದೊಡ್ಡದಾಗಿದೆ ಅಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯದ ಪರವಾಗಿ ಏನೇ ಆದೇಶಗಳಾದರೂ ಕೂಡ ಅದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇಂತಹ ವೈಫಲ್ಯವನ್ನು ಈಗ ಮರೆಮಾಚ್ತಾ ಇದ್ದಾರೆ ಇವರು ಅಂತ. ಸುಪ್ರೀಂ ಕೋರ್ಟೇ ನೀವು ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಿದ ಮೇಲೆ ಯಾವ ಆಧಾರದ ಮೇಲೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡುತ್ತೆ? ಸರ್ಕಾರಕ್ಕೆ ಏನು ಇಂಟ್ರೆಸ್ಟ್ ಇದೆ ಹಾಗಾದರೆ ಇದರಲ್ಲಿ? ಸರ್ಕಾರಕ್ಕೆ ಏನು ಹಿತಾಸಕ್ತಿ ಇದೆ ಹಾಗಾದರೆ? ಅದಕ್ಕೆ ನಾನು ಹೇಳಿದ್ದು ನಿಮಗೆ, barrack number sixty six Mangaluru central ಜೈಲಿನಲ್ಲಿ ಆಗಿರುವಂಥ ಬ್ಲೂ ಪ್ರಿಂಟ್ ಇದು.
ಯಾವಾಗ ಸೌಜನ್ಯ ಅತ್ಯಾಚಾರದ ಆರೋಪಿ Santosh Rao barrack number sixty six Mangaluru central ಜೈಲಿನಲ್ಲಿರ್ತಾನೆ, ಆಗ ಅದೇ ಬ್ಯಾರಕ್ನಲ್ಲಿ ಇರುವಂಥ ಒಬ್ಬ ಪತ್ರಕರ್ತ, ಎಡಪಂಥೀಯ ಪತ್ರಕರ್ತ, ಆತನ ಗುರು, ಆ ಪತ್ರಕರ್ತನ ಗುರು ಈ ಹಿಂದೆ ಮುಖ್ಯಮಂತ್ರಿಗಳ ಮಾಧ್ಯಮ ನಿರ್ವಾಹಕರಾದಂಥವ್ರು, ಅವರು ಸೇರಿ ಮಾಡಿರೋದು ಇದು ಅನ್ನುವಂಥದ್ದು ಮಾಹಿತಿ. ಎಸ್ I T ಇದನ್ನು ಸತ್ಯವನ್ನು ಬಹಿರಂಗಪಡಿಸುತ್ತಾ ಹಾಗಾದರೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕು ನಿಶ್ಚಿತ.
ಎಸ್, ಹಾಗಾದ್ರೆ ನೀವು ಹೇಳ್ತಾ ಇದ್ರಿ ಸರ್ಕಾರದ ಇಂಟ್ರೆಸ್ಟ್ ಏನು, ಚಿಂತನೆ ಏನು ಅನ್ನುವಂಥದ್ದನ್ನ. ಇದಕ್ಕೂ ಹಿಂದೆ D C M D K Shivakumar ಅವರೇ ಸ್ವತಃ ನಾನು ಧರ್ಮಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಬರೋದ ಹಾಗೆ, ಕಪ್ಪು ಚುಕ್ಕೆ ಬರೋದ ಹಾಗೆ ನೋಡ್ಕೊಳ್ತೀನಿ ಅನ್ನುವಂಥದ್ದು ಒಂದು ಸ್ಟೇಟ್ಮೆಂಟು, ಅಥವಾ ಗೃಹ ಇಲಾಖೆ ಗೃಹ ಸಚಿವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಎಲ್ಲರೂ ಕೂಡ ಗಮನಿಸಿದ್ರು. ಹಾಗಾದ್ರೆ ಇದ್ರ ಬಗ್ಗೆ ಈ ಆಂಗಲ್ ಅಲ್ಲಿ ನೋಡೋದಾದ್ರೆ ಹೇಮಂತ್?
ಈ ಆ್ಯಂಗಲಲ್ಲಿ ನೋಡೋದಾದರೆ ಸಿಂಪಲ್ ನಿಶ್ಚಿತ, ಇದು ತುಂಬ ಸಿಂಪಲ್, ರಾಜ್ಯದ ಯಾರಿಗಾದರೂ ಗೊತ್ತಾಗುತ್ತೆ. ಏನಂದರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿ ನಿಜ, ಆದರೆ ಕಾಂಗ್ರೆಸ್ ಸಿದ್ಧಾಂತದ ಶಿಸ್ತಿನ ಸಿಪಾಯಿ ಡಿ ಕೆ ಶಿವಕುಮಾರ್ ಅಲ್ವೇ ಅಲ್ಲ. ಇತ್ತೀಚಿನ ಅವರ ಕೆಲವು ನಡವಳಿಕೆಗಳನ್ನು ಗಮನಿಸಿದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದ ಸ್ನಾನದ ಬಗ್ಗೆ ಅಪಹಾಸ್ಯ ಮಾಡಿದರು, ಇವರು ಕುಟುಂಬ ಸಮೇತ ಹೋಗ್ಬಿಟ್ಟು ಅಲ್ಲಿ ಮಿಂದೆದ್ದು ಬಂದರು. ಅದಾದಮೇಲೆ ಶಿವರಾತ್ರಿಯ ದಿನ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದಾದ ಮೇಲೆ ಮೊನ್ನೆ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಅವರು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ D C M D K Shivakumar ಅಲ್ಲಿ ಅಬ್ಸೆಂಟ್ ಆದರು. ಅವರ ಹೇಳಿಕೆಗಳು ಸಂಘ ಪರಿವಾರಕ್ಕೆ ಹತ್ತಿರದಲ್ಲಿರ್ತವೆ. ಸದನದಲ್ಲೂ ಕೂಡ ಸ ಆರ್ ಎಸ್ ಎಸ್ನ ಗೀತೆಯನ್ನು ಹಾಡಿದರು, ನಮಸ್ತೆ ಸದಾ ವತ್ಸಲೆ ಅಂತ ಹಾಡಿದರು. ಹಾಗಾಗಿ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಸಿಪಾಯಿ ಬಿಟ್ಟರೆ ಕಾಂಗ್ರೆಸ್ನ ತತ್ವ ಸಿದ್ಧಾಂತದ ಸಿಪಾಯಿ ಅಲ್ಲ. ಕಾಂಗ್ರೆಸ್ಗೆ ಬೇಕಾಗಿರೋದು ಹಿಂದೂ ಧರ್ಮದ ಹಿಂದೂ ಧರ್ಮೀಯರನ್ನು, ಹಿಂದೂ ಕಾರ್ಯಕರ್ತರನ್ನು ಯಾವ ರೀತಿ ತಾನು ಒಲಿಸ್ಕೊಳ್ಬೇಕು, ಯಾವ ರೀತಿ ಅವ್ರನ್ನ ಇರಿಸ್ಕೊಳ್ಬೇಕು ಅನ್ನುವಂಥ ಒಂದೇ ಒಂದು ಸಿದ್ಧಾಂತ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಈ ಹೇಳಿಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಅಂತ ಅನ್ಸಲ್ಲ ನಿಶ್ಚಿತ.
ಓಕೆ, ಇದ್ರ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ. ಮತ್ತೊಂದು ಅಪ್ಡೇಟಿಂಗ್ ಬ್ರೇಕಿಂಗ್ ಬರ್ತಾ ಇದೆ. ಒಂದು ಕಡೆ ಇತ್ತ ಜೈಲಿನಲ್ಲಿ ಚಿನ್ನಯ್ಯ ಇದ್ದಾನೆ, ಮತ್ತೊಂದು ಕಡೆ ತಿಮರೋಡಿ ಮಹೇಶ್ ಶೆಟ್ಟಿ ತಿಮ್ರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ಅದರ ಜೊತೆಗೆ ಗಿರೀಶ್ ಮಟ್ಟಣ್ಣನವರಿಗೂ ಸಹ ನಿರಂತರವಾಗಿ ಬುಲಾವನ್ನ ನೀಡಲಾಗಿದೆ. ಯೂಟ್ಯೂಬರ್ ಸಮೀರ್ ಸೇರಿದಂತೆ ಯೂಟ್ಯೂಬರ್ಸ್ಗಳಿಗೆ ಈಗಾಗಲೇ ತನಿಖಾ ಬಿಸಿಯನ್ನ ಸಹ ಮುಟ್ಟಿಸಲಾಗಿದೆ. ಡಿ ಗ್ಯಾಂಗ್ಗೆ ಇನ್ನೂ ಇಲ್ಲಿ ಎಲ್ಲೊಂದ್ ಕಡೆ ಢವ ಢವ ಅನ್ನೋದಕ್ಕೆ ಆರಂಭ ಕೂಡ ಆಗಿದೆ. ಈಗಾಗಲೇ ಸಾಕಷ್ಟು ಜನ ಯೂಟ್ಯೂಬರ್ಸ್ಗಳು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಸಾಲು ಸಾಲು ವಿಡಿಯೋಗಳನ್ನ ಮಾಡಿ ಹಾಕೋದ್ರ ಮೂಲಕ ಹೇಗಾಯ್ತು, ಏನಾಯ್ತು, ಎಲ್ಲಾಯ್ತು, ಯಾವಾಗಾಯ್ತು, ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನ ಟೆಕ್ನಾಲಜಿನ ಹೇಗೆ ಉಪಯೋಗಿಸ್ಕೊಂಡು ಏನೆಲ್ಲ ಮಾಡಬಹುದು ಅನ್ನುವಂಥದ್ದನ್ನ ತುಂಬಾನೇ ಚೆನ್ನಾಗಿ ಅಲ್ಲಿ ವಿವರಿಸಿದ್ರು. ಈಗ ಅವ್ರಿಗೂ ಸಹ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯೂಟ್ಯೂಬರ್ಗಳ ನಡುವೆ ಒಂದ್ ಕಡೆ ಇತ್ತ ಕೆಸರೆರಚಾಟ ನಡೆಸಲಾಗ್ತಾ ಇದೆ, ಕೆಸರೆರಚಾಟ ಆರಂಭ ಆಗಿದೆ. ಯಾಕಂದ್ರೆ ಯೂಟ್ಯೂಬರ್ಗಳು ಎಷ್ಟೋ ಜನ ಈಗಾಗಲೇ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವ್ಯೂವರ್ಶಿಪ್ ಏನಿದೆ ಈ ವಿಚಾರವನ್ನ ಇಟ್ಕೊಂಡು ತಮ್ಮ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ವಿಡಿಯೋಗಳನ್ನ ಹರಿಬಿಟ್ಟಿದ್ರು. ಆದ್ರೆ ಈಗ ಅದು ಅವರಿಗೆ ತಿರುಗು ಬಾಣವಾಗಿದೆ. ಎಸ್ I T ಬೆನ್ನು ಬಿದ್ದಿರೋದು ಯಾವುದರ ಹಿಂದೆ ಹಾಗಿದ್ರೆ ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಅಥವಾ ಷಡ್ಯಂತ್ರದಲ್ಲೇ ಇದೆಯಾ ಸತ್ಯ ಅನ್ನುವಂಥದ್ದು ಒಂದ್ ಕಡೆ. ಮುಖವಾಡಧಾರಿಗಳು ಇಲ್ಲಿ ಬಚಾವಾದ್ರ, ಯಾರೆಲ್ಲ ಮುಖವಾಡ ಹಾಕೊಂಡಿದ್ದಾರೆ ಅವರು ಬಚಾವಾದ್ರ ಹಾಗಿದ್ರೆ ಆಡಳಿತ ಮತ್ತೆ ವಿಪಕ್ಷಗಳಿಂದ ಧರ್ಮಸ್ಥಳದ ಹೋರಾಟ ದೊಡ್ಡ ಮಟ್ಟದಲ್ಲೇ ನಡೆಯಿತು. ಬೈಕ್ ರ್ಯಾಲಿ, ಕಾರ್ ರ್ಯಾಲಿ ಅಂತ ಹೇಳಿ ದೊಡ್ಡ ಮಟ್ಟದಲ್ಲೇ ಹೋರಾಟವನ್ನ ಸಹ ಮಾಡಲಾಯಿತು. ಈಗ ಹೇಮಂತ್, ನಾವಿಲ್ಲಿ ಪ್ರಮುಖವಾಗಿ ಈ ಬುರುಡೆ ಪ್ರಕರಣದಲ್ಲಿ ನಿಜವಾದಂತಹ ಆರೋಪಿಗಳು ಒಂದ್ ಕಡೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಈಗ ಅಸ್ಥಿ ಪಂಜರಗಳು ಸಿಕ್ಕಿದ ಮೇಲೆ ಈ ಪ್ರಕರಣ ಮತ್ತೊಂದು ತಿರುವಿಗೆ ತಿರುಗ್ತಾ ಹೋಯ್ತು. ಆಗ ಷಡ್ಯಂತ್ರ ಆದವ್ರಿಗೆ ಇಲ್ಲಿ ಹಿಂಡ ಹಿನ್ನಡೆ ಆಯ್ತಾ ಅನ್ನುವಂಥದ್ದು ಸಹ ಪ್ರಶ್ನೆ ಇದೆ ಹೇಮಂತ್.
ಇಲ್ಲಿ ಪ್ರಮುಖವಾದ ಪ್ರಶ್ನೆ ಏನಂದರೆ, ನಿಶ್ಚಿತ ನೀವು ಕೇಳ್ತಾ ಇರೋ ದಾಟಿಯಲ್ಲಿ ನಾನು ಹೇಳೋದಾದರೆ, ಈಗ ಚೆನ್ನೈನನ್ನು ಅರೆಸ್ಟ್ ಮಾಡಿ ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ದಿನ ಆಗಿದೆ. ಶಿವು ಅವರು ಹೇಳಿರೋ ಪ್ರಕಾರ ಅವನೀಗ ಬಂದಿಖಾನೆಯಲ್ಲಿ ಇದ್ದಾನೆ. ಯಾವ ಆಧಾರದ ಮೇಲೆ ಚಿನ್ನಯ್ಯನನ್ನು ಇವರು ಅರೆಸ್ಟ್ ಮಾಡಿದರು, ಅದೇ ಆಧಾರದ ಮೇಲೆ ಆತನಿಗೆ ಸಾಥ್ ಕೊಟ್ಟವ್ರನ್ನ ಯಾಕೆ ಇನ್ನೂವರೆಗೂ ಮಾಡಿಲ್ಲ ಅಂತ. ಇಲ್ಲಿ ಚಿನ್ನಯ್ಯನಿಗೆ ಒಂದು ನ್ಯಾಯ, ಮತ್ತೊಬ್ಬರಿಗೆ ಮತ್ತೊಂದು ನ್ಯಾಯನ ಅಂತ. ಚಿನ್ನಯ್ಯ ಒಬ್ಬನೇ ಎಲ್ಲೋ ದೂರದ ಹಳ್ಳಿಗಾಡಿನಿಂದ ಬಂದಂತಹ ಅತ್ಯಂತ ಕಡಿಮೆ ಓದಿದಂತಹ ಚಿನ್ನಯ್ಯ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಲಿಕ್ಕಾಗತ್ತಾ? ದೆಹಲಿಗೆ ಹೋಗಿ ಮುಟ್ಟಕ್ಕಾಗತ್ತಾ? ದೆ DHARMASTHALA ಅನ್ನುವಂಥ ದೊಡ್ಡ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ರೂಪಿಸೋಕ್ಕಾಗತ್ತಾ? ಹಾಗಾದರೆ ಚೆನ್ನಯ್ಯ ಷಡ್ಯಂತ್ರ ರೂಪಿಸಿರೋದು ನಿಜ ಅಂತ ಅವನನ್ನು ಅರೆಸ್ಟ್ ಮಾಡಿದರೆ ಈ ಷಡ್ಯಂತ್ರದಲ್ಲಿ ಭಾಗಿಯಾದವ್ರನ್ನ ಇನ್ನೂ ಯಾಕೆ ಮುಟ್ತಾ ಇಲ್ಲ ಸರ್ಕಾರ? ಯಾರ ಭಯ ಇದಕ್ಕೆ, ಅಥವಾ ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ? ಇದ್ರ ಬಗ್ಗೆ ಎಸ್ I T ಅಧಿಕಾರಿಗಳು ಹೇಳಬೇಕು, ಸರ್ಕಾರ ಹೇಳಬೇಕು ನಿಶ್ಚಿತ.
ಎಸ್ ಶಿವು, ಈಗ ಹೇಮಂತ್ ಅವರು ಕೂಡ ಹೇಳ್ತಾ ಇದ್ರು, ಈಗ ಚಿನ್ನಯ್ಯ ಬಂಧನ ಆಗಿದೆ, ಆದ್ರೆ ಇದಕ್ಕೆ ಸಂಬಂಧಪಟ್ಟಂತವರು ಸಾಕಷ್ಟು ಜನ ಇದ್ದಾರೆ, ಅವರ ವಿರುದ್ಧ ತನಿಖೆ ಕೂಡ ಆಗಿದೆ, ಆದ್ರೆ ಅವರ ವಿರುದ್ಧ ಇದುವರೆಗೂ ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಎಸ್ I T ಎಲ್ಲೂ ಏನು ಹೇಳ್ತಾ ಇಲ್ಲ. ಒಂದ್ ಕಡೆ ಅವರು ಗೊಂದಲದಲ್ಲಿದ್ದಾರ ಅನ್ನುವಂಥದ್ದು ಅಥವಾ ತನಿಖೆ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದೆಯಾ ಅಂತ ಅನ್ಸೋವಂತಹ ಅನುಮಾನ ಕೂಡ ಹುಟ್ಟಾಕುತ್ತಾ ಇಲ್ಲಿ ಶಿವು.
ಎಸ್ ನಿಶ್ಚಿತ ಇಲ್ಲಿ ಎಸ್ I T ಅಧಿಕಾರಿಗಳ ತನಿಖೆ ಅನುಮಾನ ಹುಟ್ಟಾಕಿಸುವಂತ ಅಂತ ಪ್ರಮೇಯನು ಬರೋದಿಲ್ಲ ಅಂತ ಅನ್ಸುತ್ತೆ. ಯಾಕಪ್ಪ ಅಂತಂದ್ರೆ ಎಸ್ I T ಅಧಿಕಾರಿಗಳು ಎಲ್ಲವನ್ನೂ ಕೂಡ ಕೂಲಂಕುಷವಾಗಿ, ಒಂದಲ್ಲ, ಯಾಕಂದ್ರೆ ಎಸ್ I T ಅಧಿಕಾರಿಗಳ ಈಗ ಕೈಯಲ್ಲಿ ಇರುವಂತದ್ದು ಒಂದು ಕೇಸ್ ಮಾತ್ರ ಅಲ್ಲ, ಬರೀ ಧರ್ಮಸ್ಥಳದಲ್ಲಾಗಿರುವಂತ ಒಂದು ಕೇಸಲ್ಲಿ ನೂರಾರು ಶವಗಳು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅನ್ನುವಂಥ ಗಂಭೀರ ಆರೋಪ ಇತ್ತು. ಅದಾದ ನಂತರ ಫಂಡಿಂಗ್ ಆಗಿದೆ ಅನ್ನುವಂಥದ್ದು, ಷಡ್ಯಂತ್ರ ಆಗಿದೆ ಅನ್ನುವಂಥದ್ದು ಸೇರ್ಕೊಳ್ಳುತ್ತೆ. ಅದಾದ್ಮೇಲೆ ಅದೇ ಒಂದು ಸೌಜನ್ಯ ಕೇಸ್ ಸೇರ್ಕೊಳ್ಳುತ್ತೆ, ಆ ಸೌಜನ್ಯ ಅವ್ರ ಚಿಕ್ಕಪ್ಪನ ಕೇಸ್ ಸೇರ್ಕೊಳ್ಳುತ್ತೆ, ಅವ್ರ ಮಾವನ ಕೇಸ್ ಸೇರ್ಕೊಳ್ಳುತ್ತೆ. ಹೀಗೆ ಹಲವು ಕೊಂಡಿಗಳು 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 ಬೆಸಿತಾ ಹೋದಂತೆ ದೊಡ್ಡ ಮಟ್ಟದಲ್ಲಿ ಈಗ ದೊಡ್ಡ ಚೈನ್ ಆಗಿದೆ. ಆ ಚೈನ್ ನ ಹೆಂಗೆ ಬಿಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖಾ ಹಂತದಲ್ಲಿರೋದ್ರಿಂದ ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಹೀಗೆ ಆಗಿದೆ, ಇದು ಷಡ್ಯಂತ್ರ ಅಥವಾ ಇದು ಎಲ್ಲೋ ಒಂದು ಕಡೆ ಧರ್ಮಸ್ಥಳದಲ್ಲಿ ನಡೆದಿರೋದು ಸತ್ಯ ಅಂತಾನೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಸ್ I T ಅಧಿಕಾರಿಗಳು ಯಾವ ರೀತಿಯಾದಂತ ಸತ್ಯವನ್ನ ಹೊರಗೆ ಎಳಿತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಷ್ಟೇ.
ಎಸ್, ಹಾಗಾದ್ರೆ ಹೇಮಂತಿನ ಅಂತಿಮವಾಗಿ ಇಡೀ ಎಸ್ I T ತನಿಖೆ ಕೊನೆಯ ಘಟ್ಟಕ್ಕೆ ಬಂತ? ಯಾಕಂದ್ರೆ ಈಗ ಸಾಕಷ್ಟು ಈ ಒಂದು ವರ್ಷ ಅಲ್ಲ ಅಥವಾ ಇವತ್ತಿಂದಲ್ಲ, ಸಾಕಷ್ಟು ವರ್ಷಗಳಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳಾಗ್ತಾನೆ ಇದೆ. ಆದ್ರೆ ತಾರ್ಕಿಕ ಅಂತ್ಯ ಅನ್ನುವಂಥದ್ದಂತೂ ಇಲ್ಲ. ಈ ಸಲ ಆದ್ರೂ ಕೊನೆಯ ಘಟ್ಟಕ್ಕೆ ಬಂತ ಅನ್ನುವಂತಹ ಪ್ರಶ್ನೆ ಕೊನೆಯದಾಗಿ.
ಈಗ ನಿಶ್ಚಿತ ಈ ಎಸ್ I T ತನಿಖೆಯ ಅಂತ್ಯ ಏನಿದೆಯಲ್ಲ ಅದು ಮತ್ತೊಂದರ ಆರಂಭ ಅಂತ ಹೇಳಬೇಕು. ಯಾಕಂದರೆ ಈಗ ಎಸ್ I ಟಿಯನ್ನು ಕೆಲವು ಕಂಡೀಷನ್ಗಳನ್ನು ಹಾಕಿ ಕೆಲವೇ ಕೆಲವು ವಿಚಾರಗಳಿಗೆ ಸಂಬಂಧಿಸಿದಂತೆ ಎಸ್ I ಟಿಯನ್ನು ರಚನೆ ಮಾಡಿದ್ದು. ಮೊದಲನೇದಾಗಿ ತಿಮ್ಮಯ್ಯ ತ ಯಾರು ಚಿನ್ನಯ್ಯ ತಂದಿರೋ ಬುರುಡೆ, ಅನಾಮಿಕಾ ತಂದಿರೋ ಬುರುಡೆ, ಆ ಬುರುಡೆಯ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಮಾತ್ರ ಎಸ್ I T ರಚನೆಯಾಗಿದ್ದು ಬಿಟ್ಟರೆ ಇಲ್ಲಿ ಧರ್ಮಸ್ಥಳದ ಅಕ್ರಮಗಳಾಗಲಿ, ಅನ್ಯಾಯಗಳಾಗಲಿ, ಅವ್ಯವಹಾರಗಳಾಗಲಿ, ಅತ್ಯಾಚಾರಗಳಾಗಲಿ, ಹತ್ಯಾಕಾಂಡಗಳಾಗಲಿ ಈ ಯಾವ ವಿಚಾರಕ್ಕೂ ಸಂಬಂಧಪಟ್ಟಿದ್ದಲ್ಲ ಈ ತನಿಖೆ. ಎಲ್ಲರೂ ಗಮನಿಸ್ಬೇಕಿದನ್ನು. ಈ ಪ್ರಕರಣದ ತಾರ್ಕಿಕ ಅಂತ್ಯ, ಬುರುಡೆ ಪ್ರಕರಣದ ತಾರ್ಕಿಕ ಅಂತ್ಯ ನಾವು ನೀವು ನೋಡಿರೋ ಪ್ರಕಾರ ಏನಾಗ್ಬೋದು ಅಂದರೆ, ಚಿನ್ನಯ್ಯ ಹೇಳಿರೋದ್ರಲ್ಲಿ ಸತ್ಯಾಂಶ ಇಲ್ಲ, ಅವನು ಸುಳ್ಳುಗಾರ, ಬುರುಡೆ ಚಿನ್ನಯ್ಯ ಬುರುಡೆ ಅಂತ ಕನ್ಫರ್ಮ್ ಆಗೋಯ್ತು. ಯಾಕಂದರೆ ಆತ ಹದಿನೈದರಿಂದ ಹದಿನಾರು ಪಾಯಿಂಟ್ ತೋರಿಸಿದ್ರು ಕೂಡ ಅಲ್ಲಿ ಬುರುಡೆಗಳು ಸಿಕ್ಕಿಲ್ಲ. ಕೇವಲ ಎರಡರಲ್ಲಿ ಒಂದರಲ್ಲಿ ಒಂದು ಒಂದು ಅಸ್ಥಿ ಪಂಜರ ಸಿಕ್ತು, ಮತ್ತೊಂದರಲ್ಲಿ ಒಂದು ಪಳೆಯುಳಿಕೆ ಸಿಕ್ತು ಅಷ್ಟೇ. ಆವಾಗ ಪ್ರೂವ್ ಆಯಿತು ಅವನು ಹೇಳ್ತಿರೋದು ಸುಳ್ಳು ಅಂತ, ಅವನು ಸುಳ್ಳುಗಾರ ಅಂತ. ಅವನು ಸುಪ್ರೀಂ ಕೋರ್ಟಿಗೆ ಹೋಗಿ ಬಂದರೂ ಕೂಡ ಅದನ್ನು ಹೇಳಿರಲಿಲ್ಲ. ಅದರಲ್ಲೂ ಗೊತ್ತಾಯಿತು ಅವನು ಸರಿ ಇಲ್ಲ ಅಂದರೆ ಸತ್ಯವನ್ನು ಹೇಳಲ್ಲ, ಅವನು ಸುಳ್ಳು ಹೇಳ್ತಾನೆ ಅಂತ. ಹಾಗಾಗಿ ಇಲ್ಲಿ ಚೆನ್ನಯ್ಯ ಸುಳ್ಳುಗಾರ ಅನ್ನೋದು ಹಲವು ಹಲವು ವಿಚಾರಗಳಲ್ಲಿ ಪ್ರೂವ್ ಆಗಿರೋದ್ರಿಂದ ಈ ಬುರುಡೆಯ ತಾರ್ಕಿಕ ಅಂತ್ಯ ಏನಾಗುತ್ತೆ ಅನ್ನೋದನ್ನು ನಾವು ನೀವು ಊಹಿಸ್ಬೋದು. ಆದರೆ ಧರ್ಮಸ್ಥಳ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಇರುವಂಥ ಅನ್ಯಾಯ ಅಕ್ರಮಗಳ ವಿರುದ್ಧ ಆ ಹೋರಾಟ ಮುಂದುವರಿಯುತ್ತೆ. ಆ ಹೋರಾಟ ಯಾವ ರೀತಿ ರೂಪುರೇಷೆ ಪಡೆಯುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಿಶ್ಚಿತ.
ಓಕೆ, ಬುರುಡೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ತನಿಖಾ ರಾಮಾಯಣ ಏನಿದೆ, ಯಾವ ರೀತಿ ಇದೆ, ಹೇಗಾಗ್ತಾ ಇದೆ, ಎಲ್ಲಿ ಯಾವ ಹಂತವನ್ನ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊತ್ತು ಡೀಟೇಲ್ಸ್ ಅನ್ನ ನೀಡೋದಕ್ಕೆ thank you thank you so much Shivu and Hemanth.
ಫೋಕಸ್ ಪವರ್ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗುತ್ತೆ. ಧರ್ಮಸ್ಥಳದ ಕೇಸ್ನ ಫೈನಲ್ ರಿಪೋರ್ಟ್ ಏನಿದೆ ಅದು ಫೋಕಸ್ದೇ ಆಗಿರುತ್ತೆ. ಈಗಾಗಲೇ ಎಲ್ಲಾ ಬುರುಡೆನ ಅಥವಾ ಅರ್ಧ ಸತ್ಯನ, ಇಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವಂತಹದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಸಹ ವ್ಯಕ್ತವಾಗ್ತಾ ಇದೆ. ಏನಾಗುತ್ತೆ, ಅಧರ್ಮ ಯುದ್ಧ ಈಗ ಅಲ್ಲಿ ಸದ್ಯ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಇದರೊಳಗೆ ಯಾರಿದ್ದಾರೆ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನುವಂತಹದ್ದು ಇನ್ನೂ ನಿಗೂಢವಾಗಿದೆ. ಇಂತಹ ಧರ್ಮಸ್ಥಳದಲ್ಲಿ ಅಸಲಿಗೆ ನಡೀತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನ ನೀಡ್ತಾ ಹೋಗ್ತೀವಿ. ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ನಿಮ್ಮ ಫೋಕಸ್ ಟಿವಿ.